Like, share, subscribe.
Hi guys, welcome back to my YouTube channel. So ಎಂಚೊಲ್ಲರ್ ಮಾತೆರ್ಲ? I hope ನಿಕಲ್ ಮಸ್ತ್ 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 ಹುಷಾರುಲ್ಲರ್ ಪಂದು ಎನ್ನದೆ. ಅಂಚನೆ ಯಾಲ್ನ ಆತೆ ಮಸ್ತ್ ಹುಷಾರುಲ್ಲ. ಮಾತಕ್ಲೆಗ್ಲ ಪುಲ್ಯ ಕಾಂಡೆದ ವೆರಿ ಗುಡ್ ಮಾರ್ನಿಂಗ್. ಅಂಚನೆ ಅಂಗಡಿಡ್ ಮಸ್ತ್ ಬೇಲೆ ಇತ್ತಂಡು, ಲೈನಿಂಗ್ ಕನರೆ ಯಾನ್ ಬತ್ತೆ ಕಂಕನಾಡಿಗ್. ಸೊ ಎಲ್ಲ ಎಂಕ್ಲೆಗ್ ಒಂಜಿ ಬಾಲೆದ ಬರ್ತ್ಡೇಗ್ ಪೋರುಂಡು. ಆ ಬಾಲೆಗ್ ಒಂಜಿ ಗಿಫ್ಟ್ ಗೆತೊನ್ಕ ಪಂದ್ ಇತ್ತೆ ಯಾನ್ ಬೈದೆ ಫಾರಮ್ ಮಾಲ್ಗ್. ಅವುಲ ಎಂಕಲ್ನ ಕಿನ್ನಿ ಜಶುನೊಟ್ಟಿಗೆ. ಎಂಕಲ್ನ ದಿವಿರಾಣಿಗೆ ಗೊತ್ತಾವಂದಿ ಲೆಕ್ಕ ಮೆಲ್ಲ ಜಶುನು ಕಂಡಿದ್ದು ಲೆತ್ತೊಂದು ಬತ್ತೀನಿ. ಇತ್ತೆ ಗೊತ್ತಾಂಡ ಇಡೀ ಊರುನೇ ಅಡಿಮೇಲ್ ಮಲ್ಪುವಲ್. ಜಶ್ವಿ ಬಲೆ, ಜಶು ಬಲೆ. ಒಂದು ಯಮಿ ಯಮಿ ಕೇಕ್ ಚರ್ಮ. ಫಾರಮ್ ಮಾಲ್ ಬರ್ತೀನಾ ನೋಡಿ, ಯಾವ್ದು ಚಂಬುಡಿ ತಿನ್ನಲ್ಲಿ ಮಿಸ್ ಬಂದೆ. ಇನ್ನೇರ ಪೂಜಾ? ಏಯ್, ಅಲ್ಲಿ ಬುರ್ದು ಬೋಲೆ ಅವೇ ದೀಪು. ತಿನ್ಪುಜಲ್ ಅಲೆ ಮೊಲ್ ತಿನ್ಪುಜಲ್ ಇಂದೆ ತಿನ್ಪುಜಲ್ ಬಾಯ್ಡೆ ದೀತಲ್ಲ ಅಲೆ ಅಲೆ. ಕಳ್ಳಿ ಕಳ್ಳಿ ಆ ಮುಂಡರ ಆ ಮುಂಡರ ಆ ಮುಂಡರ ದೇ ಇಂದು ಬಪ್ಪಂಗಾಯಿ ಮೂರು ನಾರು.
ಒಂಜಿ ಪ್ಲಾಸ್ಟಿಕ್ ದೇತಂದೆ ಮೊರೆ ಮಾತ ಓಲ ಬೋರ್ಡ್ ಹಾಕುದು.
ಭೀಮಾ ಭೀಮಾ ಹೊನಸಂಡ ಅಂಡ ದೂರ ಪಿದರ್ದಿನ ದೂರ. ದೇವಿ ಜಶುಮಾ ಅಡೆ ಪೊದ್ದಾಯ್ ಕುಲ್ದಿನಿ. ಇದು ಯಾರು ಕಿನ್ನಿ ಕಿನ್ನಿ ಏರು ಆಯ್ತಲ್ಲ ಕುಲ್ದಿನ ಏರು. ಹೊಸ ಮೆಂಬರ್ ಇದ್ದಾರೆ ಇವತ್ತು, ತುಂಬಾ ಮಂದಿ. ಪೂರಕ್ಕೆಲ್ಲ ಬೊಂಬೈಗೆ ಪಿದಡೊಂದುಲ್ಲೇರು. ಸ್ಟ್ರೈಟ್ನಿಂಗ್ ಮಂತನಾ? ಏಪ ಮಂತೀನಿ ಮಸ್ತ್ ದಿನಾಡ.
ಬ್ಯಾಗ್ ಪೂರ ಕೊನೆ.
ಬಾಯ್.
ಬಾಯ್ ಬಾಯ್.
ಬಿಗ್ ಆತು, ಬಿಗ್ ಬಾಸ್ ಸೌಂಡ್.
ನಾವಿನ್ನು ತೆರಳ್ತಿದ್ದೇವೆ ಮನೆಯಿಂದ ಶೀಘ್ರದಲ್ಲಿ. ಈಗ ಹೋಗಿ ಬೊ- ಬೊಂಬೈಗೆ ಹೋಗಿ ಆಮೇಲೆ ವಿಡಿಯೋ ಮಾಡಿ ಅಪುರ ಬೋಡ.
ಬರ್ಚಿ ಯಾವ ನಿಕ್ ಬೇಗ ಒಂಜಿ ಎಡ್ಡೆ ಪೊಣ್ಣು ತಿಕ್ಕಡ್.
ತಥಾಸ್ತು.
ತಥಾಸ್ತು.
ನಾವಿನ್ನು ನಿರ್ಗಮಿಸುತ್ತೇವೆ, ಧನ್ಯವಾದಗಳು.
ಆ, ಧನ್ಯವಾದಗಳು.
ಅವು ಪಿದೈಗ ಸೂಪ್ ಅಂಡ ಪಿದೈಗಲ ಪಾರಾಕು ಜೊತ.
ಬಾಯ್ ಬಾಯ್ ಜಶುಮಾ, ಬಾಯ್ ನೀರಾ, ಬಾಯ್.
ಬಾಯ್ ಬಾಯ್.
ದಿವಿ, ಬಾಯ್.
ಲಯ್ಯ ಜಶು, ಏನನ್ನು ಬುಡ್ದು ಪೋಪಿನತ ಇದು ಪಂತೆರತ.
ಬಾಯ್ ಬಾಯ್. ಯಾನ್ ಬೊಂಬಾಯಿಗೆ ಹೋದು ಬರ್ತೆ.
ಬಚ್ಚಿ.
ಬರ್ತೇನೆ.
ಫ್ರೆಂಡ್ಸ್.
ಬಾಯ್ ಬಾಯ್. ತೂಲೆ ಫ್ರೆಂಡ್ಸ್, ಎನ್ ಎಂಕ್ಲೇನು ಉಂಡತೆ ಪತ್ತರ ಗಂಟೆಗೆ ಬರ್ರೆ ಪಂತೀನಿ. ಆಂಡ ಮೂಲು ಉಂಡತೆ ಮಸ್ತ್ ಜನ ಉಲ್ಲೇರು ಕಲ್ಪುನಕುಲು. ಇತ್ತೆಲ ಆತಿಜಿ, ಇತ್ತೆ ಗಂಟೆ ತಾಂಡ್ ಗೊತ್ತುಂಡೆ, ಪದ್ರಾಡ್ ಗಂಟೆ ಕರಿಂಡು. ಸೊ ಎನ್ನ ಕಂಡನಿಗೆ ತರೆಬೇನೆ ಅಪ್ಪುಂಗೆ. ಆರಿನಿ ಸಂಡೆ ಐತಿ ಇಲ್ಲಡ್ ಜೆತೊಂದಿತ್ತುದ್ವೇರು ಒಂಜಿ ಆರಾಮ್ಸೆ. ಪಾಪ ಅರೆಲ್ಲ ಹೋಯ್ತೊಂದು ಬರ್ತೀನಿ. ಇಂಕ್ ರೂಟ್ ಗೊತ್ತು ಅಂಚ ನೋಡಪ್ಪ ನೋಡು ಅಂಚ. ಇಂದೇ ಎಂಕಲ್ ಕುಲ್ದಿನ ಹುಲೆ ಅವು ದರಿ ದೈ ಇಪ್ಪುನು ಅವೇ ಎಂಚಿನ ಅನ್ಪಿನಕ್ಕೆ ಬಿಲ್ವ ಪತ್ರ ಆತ.
ಹ್ಮ್.
ಹಾ.
ಹ್ಮ್.
ಬಿಲ್ವ ಪತ್ರದ ದೈ.
ಬಿಲ್ಲು ಹತ್ರ ಇತ್ತು.
ಓಕ ಶಿವಗ್ ಇಷ್ಟ ಆಯ್ನ ಅವ್ವೇ ಬೊಕೊ.
ಬಿಲ್ಲು ಹತ್ರ ಎಕ್ಕಮಾಲೆ.
ಹಾ, ಸಾರಿ ಸಾರಿ, ಎಂಕಿಲ ನೆನಪಿಜ್ ಎಕ್ಕಮಾಲೆದ ಇದು. ಇಂದು ಈ ದೈಟ್ ಏತ್ ಪುರಿ ಉಂಡು ತುಲಿಗೆ. ಇಂದೆ ಐತ ಬರೀಟ ಎಂಕುಲು ಕುಲ್ದ.
ಮುಂದಿನ ಗೌರ್ಮೆಂಟ್ ಬೈದರು ಬಣ್ಣ ಮೂಜಂಟೆ ಅದ್ರ.
ಹ್ಮ್.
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 ಇಲ್ಲಗ್ ಬನ್ನಗ ಎಂಕುಲು ನರ್ಸರಿಗ್ ಪೋದು ಕೆಲವೊಂಜಿ ದೈ ಪತೊಂದು ಬತ್ತ. ಐಟ್ ರಡ್ಡ್ ದಾಸವಾಳದ ಅಂಚನೆ ಗುಲಾಬಿದ ಎಡ್ಡೆಡ್ಡೆ ಕಲರ್ದ ದೈ ಇತ್ತುಂಡು. ಐಟ್ ಒಂಜಿ ರಡ್ಡ್ ಪತೊಂದು ಬತ್ತ. ಅಂಚನೆ ಐಕ್ ಪಾಡೊಡಾಯಿನ ಕೆಲವೊಂಜಿ ಪೌಡರ್ ಪೂರ ಕೊರಿಯೆರ್ ಪಂಡ ಫುಡ್ ಲೆಕ ಅವೆನ್ ಎಂಚ ಪಾಡೊಡು ಪೂರ ಪಂಡೆರ್. ಅಂಚನೆ ಎಕ್ಸ್ಟ್ರಾ ಒಂಜಿ ಗೋಣಿ ಮಣ್ಣುಲ ಕನೈದ. ಇತ್ತೆ ಎನ್ನ ಕಂಡನಿ ಅವೆನ್ ಪೂರ ಸೆಟ್ ಮಂತೊಂದುಲ್ಲೆರ್. ಅಂಚನೆ ಯಾನ್ ಮುರಣಿ ಸಿಟಿ ಸೆಂಟರ್ಗ್ ಪೋನಗ ಪಿಜ್ಜಾ ಪತೊಂದು ಬತ್ತಿತ್ತ, ಪಿಜ್ಜಾ ಬೇಸ್. ಸೊ ಇನಿ ಪಿಜ್ಜಾ ಮನ್ಪುಕ ಪಂದ್ ಐಕೆ ಯಾನ್ ಫಸ್ಟ್ ಉಂಡತೆ ಕಾವಲಿಗ್ ಬಟರ್ ಪಾಡ್ದು ಫಸ್ಟ್ ಅವೆನ್ ಒಂಚೂರು ಫ್ರೈ ಮಂತೊನ್ವೆ. ಏಪಲ ದಾದ ಆಪುಂಡು ಗೊತ್ತುಂಡೆ, ಎಂಕುಲು ಇಂಚನೆ ಕಾವಲಿಡ್ ಪೂರ ಪಂಡ ಬನಲೆಡ್ ತಿರ್ತ್ ಉಪ್ಪು ಪಾಡ್ದು ಬೇಯರೆ ದೀಪಿ ನಮ ಕೇಕ್ ದೀಪಿಲೆಕ. ಸೊ ಅಪಗ ಅವು ಪೂರ ಬೇಯ್ದುಪ್ಪುಜಿ ಐತ ಬೇಸ್. ಐಕ್ ಫಸ್ಟ್ ಅವೆನ್ ಒಂಚೂರು ಫ್ರೈ ಮಂತೊನುವ ಪಂದ್. ಅವೇ ಅತ್ತಂದೆ ಐತ ತರಕಾರಿ ಪೂರ ಬೇಯ್ಜಿನ ಮಲ್ಲೆಜ್ಜಿ ಎಡ್ಡೆ ಆಪುಂಡು ತಿನಿಯರೆ. ಯಾನ್ ಎಂಕ್ ಎಂಚ ಗೊತ್ತುಂಡು ಅಂಚ ಮಲ್ಪುನು. ಐಡ್ದ್ ಬೊಕ್ಕ ವಾಯಿ ಬೊಕ್ಕ ಎನ್ನ ಕಂಡನಿಗ್ಲ ಎಂಕಲ ಬರಿಟ್ ಚಾಲ ದೀಯ. ಇಂದು ಬನಲೆ ದಾನೆ ಪರ್ಕಟ್ ಪರ್ಕಟ್ ಬನಲೆ ದೀತಲ್ ಪಂದ್ ಎನ್ನೊರ್ಚಿ. ದಾಯೆ ಪಂಡ ಉಪ್ಪು ಪಾಡ್ದು ಇನ್ ಕೇಕ್ ದೀಪಿಲೆಕ ದೀಪತೆ. ಸೊ ಅಂಚ ಎಡ್ಡೆ ಬನಲೆ ದೀಂಡ ಐತ ಅಡಿ ಪೂರ ಕಪ್ ಕಪ್ ಆಪುಂಡು. ಐಕ್ ಇಂದು ಓಲ್ಡ್ ಬನಲೆ. ಎಂಕುಲು ದಾದಾಂಡಲ ಕೇಕ್ ಮಲ್ಪೆರೆ ಇತ್ತುಂಡ ಇಂಚನೆ ದಾದಾಂಡಲ ಪಿಜ್ಜಾ ಮಿನಿ ದಾದಾಂಡಲ ಮಲ್ಪು ಅಂದಿತ್ತುಂಡ ಈ ಬನಲೆನ್ ಯೂಸ್ ಮಲ್ಪ. ಸೊ ಫಸ್ಟ್ ಉಪ್ಪು ಪಾಡ್ದು ಈ ಮೆಟ್ಟ್ ಪಿಜ್ಜಾ ಐಕ್ ಬೋಡಾಯಿನ ತರಕಾರಿ ಪೂರ ಪಾಡ್ದೆ. ಅವೆತ್ತಂದೆ ಚಿಕನ್ ಇತ್ತುಂಡು, ಚಿಕನ್ದ ಪೀಸ್ಲ ಪಾಡ್ದೆ. ಅಂಚನೆ ಎನ್ನ ಫೇವ್ರೇಟ್ ಚೀಸ್. ಸೊ ಅವೆನ್ ಪೂರ ಪಾಡ್ದು ಮುಚ್ಚಿದ್ ದೀತೆ. ಇತ್ತೆ ಫೈನಲ್ ಆದ್ ಪಿಜ್ಜಾಲ ರೆಡಿ ಆಂಡ್. ಟೇಸ್ಟ್ ಅಂತೂ ಎಡ್ಡೆ ಇತ್ತುಂಡು. ಆಂಡ ದಾದ ಪಂಡ ಎಂಕ್ ಒಂಜಿ ಅರ್ಥ ಆಯಿಜಿ, ಅವು ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಆದಿತ್ತುಂಡು, ಟೋಸ್ಟ್ ಟೈಪ್. ಬೊಕ್ಕ ದಾದ ಮನ್ಪುನು, ಎನ್ನ ಕಂಡನಿ ಅಂತೂ ತಿನ್ಪುಜೆರ್. ಯಾನ್ ಐಟ್ ಒಂಜಿ ರಡ್ಡ್ ಪೀಸ್ ತಿಂತೆ, ಬೊಕ್ಕ ರಡ್ಡ್ ಪೀಸ್ ಅಂಚನೆ ದೀದಿತ್ತೆ ಬೊಕ್ಕ ತಿನ್ಪೆ ಪಂದ್. ಅಂಚನೆ ಈ ವ್ಲಾಗ್ನ ಎಂಡ್ ಮುಟ್ಟ ವಾಚ್ ಮಲ್ತರ್ ಪಂದ್ ಎನ್ನಿದೆ. ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದಿಜರ್ಂಡ ಪ್ಲೀಸ್ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪ್ಲೆ, ಎನ್ನನ್ ಸಪೋರ್ಟ್ ಮನ್ಪ್ಲೆ. ವಿಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುನ ಮರಪೊಡ್ಚಿ.